ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಪ್ರೀತಿಯ ವೀಕ್ಷಕರೇ, ಸಿಂಹರಾಶಿ ಮೇ ತಿಂಗಳ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಸಿಂಹರಾಶಿಯವರಿಗೆ ಗುರುಬಲ ಬರ್ತಾ ಇದೆ. ಮೇ ಹದಿನೆಂಟನೇ ತಾರೀಕು ರಾಹು ಮತ್ತು ಕೇತುವಿನ ಪರಿವರ್ತನೆ ಆಗ್ತಾ ಇದೆ. ಮೇ ಹದಿನೈದನೇ ತಾರೀಕಿನಿಂದ ಸಿಂಹ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂತಹ ಗುರುವಿನ ಅನುಗ್ರಹವನ್ನು ಸಿಗ್ತಾ ಇದೆ. ಗುರುಬಲ ಬರ್ತಾ ಇರುವುದರಿಂದ ಸಿಂಹ ರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ಭಯಪಡುವಂಥ ಅವಶ್ಯಕತೆ ಇಲ್ಲ. ತಾವು ಅಂದ್ಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ಉತ್ತಮವಾಗುತ್ತೆ. ಜೊತೆಗೆ ತಾವು ಮಾಡುವಂತಹ ಉದ್ಯೋಗದಲ್ಲಿ ಉತ್ತಮ ಸ್ಥಾನಮಾನವನ್ನು ಗಳಿಸ್ಕೊಳ್ತೀರಾ. ಜೊತೆಗೆ ತಾವು ಅಂದ್ಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳು ನೂರಕ್ಕೆ ನೂರು ಪರ್ಸೆಂಟೇಜಷ್ಟು ಉತ್ತಮ ಫಲಗಳನ್ನು ಸಿಗುತ್ತೆ ಅನ್ನುವಂಥದ್ದು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಇಷ್ಟು ದಿವಸಗಳ ಕಾಲ, ಒಂದು ವರ್ಷಗಳ ಕಾಲ ಗುರುಬಲ ಇರ್ ಇರಲಿಲ್ಲ. ಈಗ ಮೇ ಹದಿನೈದನೇ ತಾರೀಕು ಗುರು ನಿಮಗೆ ಲಾಭ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಲಾಭದಲ್ಲಿ ಗುರು ಇದ್ದಾಗ ಎಲ್ಲ ರೀತಿಯಾಗಿ ಲಾಭಗಳನ್ನು ತಂದುಕೊಡ್ತಾನೆ. ಉದಾಹರಣೆಗೆ ನೀವು ವ್ಯಾಪಾರ ಮಾಡ್ತಾ ಇದ್ದರೆ ವ್ಯಾಪಾರದಲ್ಲಿ ಲಾಭಗಳನ್ನು ತಂದುಕೊಡ್ತಾನೆ. ಅಥವಾ ಯಾವುದೇ ಸಿಮೆಂಟ್ ವ್ಯಾಪಾರ ಮಾಡಿದ್ರೂ ಕೂಡ ಅದರಲ್ಲೂ ವಿಶೇಷವಾಗಿ ಆರ್ಥಿಕ ಲಾಭಗಳನ್ನು ತಂದುಕೊಡ್ತಾನೆ. ಅಥವಾ ವಾಹನವನ್ನು ವ್ಯಾಪಾರವನ್ನು ಮಾಡ್ತಾ ಇದ್ದರೆ ಅದರಲ್ಲೂ ಕೂಡ ವಿಶೇಷವಾಗಿ ಲಾಭಗಳನ್ನು ತಂದುಕೊಡ್ತಾನೆ ಅನ್ನುವಂಥದ್ದು. ಅಥವಾ ನೀವು ಯಾವುದೇ ಒಂದು ಕೈಗಾರಿಕಾ ಉತ್ಪನ್ನದಲ್ಲಿ ಕೆಲಸಗಳನ್ನು ಮಾಡ್ತಾಯಿದ್ರು ಕೂಡ ಅದರಲ್ಲೂ ಕೂಡ ವಿಶೇಷವಾಗಿ ಸ್ಥಾನಮಾನಗಳನ್ನು ತಾವು ಗಳಿಸ್ಕೊಳ್ತೀರಾ ಅನ್ನುವಂಥದ್ದು. ನಿಮ್ಮ ಊರಿನಲ್ಲಿ ನಿಮ್ಮ ಹೆಸರನ್ನು ಕೇಳಿದ್ರೆ ವಿಶೇಷವಾಗಿ ಗೌರವಗಳನ್ನು ಸಿಗುವಂಥದ್ದು ಅಥವಾ ವಿಶೇಷವಾಗಿ ಗೌರವವನ್ನು ನಿಮಗೆ ಕೊಡುವಂಥದ್ದು, ಆ ಕೆಲಸ ಕಾರ್ಯಗಳನ್ನು ನಿಮಗೆ ಗುರು ಅನುಗ್ರಹವನ್ನು ಮಾಡ್ತಾನೆ ಅನ್ನುವಂಥದ್ದು. ಇನ್ನೊಂದು ರೀತಿಯಾಗಿ ನೀವೇನಾದರೂ ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಅದರಲ್ಲೂ ಕೂಡ ಒಳ್ಳೆಯ ಸ್ಥಾನಮಾನಗಳಲ್ಲಿ ಪ್ರಮೋಷನ್ ಸಿಗುವಂಥದ್ದಾಗಲಿ ಅಥವಾ ವರ್ಗಾವಣೆಯ ಉತ್ತಮ ಸ್ಥಳದಲ್ಲಿ ವರ್ಗಾವಣೆ ಆಗುವಂಥದ್ದಾಗಲಿ ಅಥವಾ ಉತ್ತಮವಾಗಿ ರಾಜಕೀಯ ಕ್ಷೇತ್ರದಲ್ಲಾಗಿರಬಹುದು ಅಥವಾ ಆರ್ಥಿಕ ಕ್ಷೇತ್ರದಲ್ಲಾಗಿರಬಹುದು ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಾಗಿರಬಹುದು ಅಥವಾ ಕೈಗಾರಿಕಾ ಕ್ಷೇತ್ರದಲ್ಲಾಗಿರಬಹುದು, ಉತ್ತಮ ಸ್ಥಾನಮಾನವನ್ನು ಈ ವರ್ಷ ಪೂರ್ತಿ ಸಿಗುತ್ತೆ ಎನ್ನುವಂಥದ್ದು.
ಹಾಗೆ ನಿಮಗೆ ಜನ್ಮದಲ್ಲಿ ಕೇತು ಸ್ಥಿತನಾಗಿದ್ದಾನೆ. ಕೇತು ಅಂತಂದರೆ ಗಣಪತಿಗೆ ಕಾರಕನಾಗಿರ್ತಾನೆ. ಗಣಪತಿ ಪ್ರಾರ್ಥನೆ ಮಾಡಿ ನೀವು ನೀವೆಷ್ಟು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ತೀರೋ ಅಷ್ಟು ನಿಮಗೆ ವಿಶೇಷವಾಗಿರ್ತಕ್ಕಂಥ ಲಾಭಗಳನ್ನು ಗಣಪತಿ ತಂದುಕೊಡ್ತಾನೆ ಅನ್ನುವಂಥದ್ದು. ಗುರುವಿನ ಅನುಗ್ರಹನೂ ಕೂಡ ನಿಮಗೆ ಸಿಗ್ತಾ ಇದೆ. ಹಾಗೆ ಶನಿಯಿಂದ, ಶನಿ ನಿಮ್ಮ ರಾಶಿಯಿಂದ ಅಷ್ಟಮಾಭಾವದಲ್ಲಿದ್ದಾನೆ. ಅಷ್ಟಮಾಭಾವದಲ್ಲಿದ್ದಾಗ ಅಷ್ಟೊಂದು ಶುಭ ಅಲ್ಲ. ವಾಹನದಿಂದ ಬಹಳ ಎಚ್ಚರಿಕೆ ಇರಬೇಕು. ವಾಹನ ಓಡಿಸುವಂತಹ ಸಮಯದಲ್ಲಿ ವಾಹನದಿಂದ ಬಹಳ ಎಚ್ಚರಿಕೆಯನ್ನು ಈ ಸಿಂಹ ರಾಶಿಯವರು ಇರಬೇಕು ಅನ್ನುವಂಥದ್ದು. ಹಾಗೆ ದೀರ್ಘಕಾಲದ ಅನಾರೋಗ್ಯಗಳನ್ನು ತಮಗೆ ಕಾಡುತ್ತೆ. ಆ ದೀರ್ಘಕಾಲದ ಅನಾರೋಗ್ಯದಿಂದ ಮುಕ್ತಿಗೊಳಿಸಬೇಕು ಅಂತಂದರೆ ಗುರುವಿನ ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಶಕ್ತಿ ದೇವರು, ಹೆಣ್ಣು ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಪ್ರತಿ ಶುಕ್ರವಾರ ನಿಂಬೆ ಹಣ್ಣಿನ ದೀಪವನ್ನು ಹಚ್ಚಿ ಖಂಡಿತವಾಗಲೂ ಕೂಡ ಯಾವುದೇ ಶತ್ರು ಸಂಹಾರ, ಶತ್ರುಗಳಿದ್ದರೂ ಕೂಡ ಶತ್ರು ಸಂಹಾರ ಆಗುತ್ತೆ. ಯಾವುದೇ ರೀತಿಯಾಗಿ ಮಾಟ ಮಂತ್ರ ತಂತ್ರ ವಿತಂತ್ರಗಳು ಆಗಿದ್ರೂ ಕೂಡ ಅದರಿಂದ ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಹಾಗೆ ಇನ್ನೇತರ ಶುಕ್ರನಿಂದ ವಿಶೇಷವಾಗಿ ಆರ್ಥಿಕ ಲಾಭಗಳನ್ನು ತಂದುಕೊಡ್ತಾನೆ. ಬುಧನಿಂದನೂ ಕೂಡ ಒಳ್ಳೆಯ ಸದ್ಬುದ್ಧಿಗಳನ್ನು ಕೊಟ್ಟು ಸದ್ವಿಚಾರವಂತನಾಗುವಂತೆ ಬುಧನ ಅನುಗ್ರಹವನ್ನು ಮಾಡ್ತಾನೆ ಅಂತ. ಹಾಗೆ ಬುಧನೂ ಕೂಡ ವಿಶೇಷವಾಗಿ ವ್ಯಾಪಾರದಲ್ಲಿ ಲಾಭಗಳನ್ನು ತಂದುಕೊಡ್ತಾನೆ. ಇನ್ನು ರಾಹುವಿನಿಂದ ರಾಹುವಿನಿಂದನೂ ಕೂಡ ವಿಶೇಷವಾಗಿ ಆರ್ಥಿಕ ಲಾಭಗಳನ್ನು ತಂದು ಕೊಡ್ತಾನೆ. ಆದರೆ ಇಲ್ಲಿ ಮೋಸ ಹೋಗುವಂಥದ್ದು ಸಾಧ್ಯತೆ ಇಲ್ಲಿ ಸೂಚಿಸ್ತಾ ಇದೆ. ಯಾವುದೇ ಒಂದು ವ್ಯವಹಾರವನ್ನು ಮಾಡ್ತಾ ಇದ್ದರೆ ನೇರ ನೇರವಾಗಿ ವ್ಯವಹಾರಗಳನ್ನು ಮಾಡ್ಕೊಳ್ಳಿ. ಮಧ್ಯವರ್ತಿಗಳಿದ್ದರೆ ಖಂಡಿತವಾಗಲೂ ಕೂಡ ಅಲ್ಲಿ ಮೋಸ ಹೋಗ್ತೀರಾ ಅನ್ನುವಂಥದ್ದು. ಯಾಕೆಂತಂದರೆ ಸಾಕಷ್ಟು ಅನುಭವ ಆಗಿರ್ತದೆ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೆ ಒಂದು ಘನತೆ ಗೌರವ ಹೆಚ್ಚಳ ಇರುತ್ತೆ, ಇರಲ್ಲ ಅಂತಲ್ಲ. ಆದರೆ ಅವರು ಏನೋ ಒಂದು ಸಣ್ಣ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಮಾಡಿಕೊಳ್ತಾರೆ ಅನ್ನುವಂಥದ್ದು. ಅದರಿಂದ ಬಹಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಅನ್ನುವಂಥದ್ದು. ನಮ್ಮ ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.